ಒಂದು ಸತ್ಯ ಗೊತ್ತಿರಲಿ, ವಿಡಿಯೋ ನೋಡ್ಕೊಂಡು ಎಕ್ಸಾಮ್ಗೆ ಹೋದ್ರೆ ನಿಮಗೆ ಉತ್ತರ ಬರಲ್ಲ. ವಿಡಿಯೋ ನೋಡೋದು ಅರ್ಥ ಮಾಡ್ಕೊಳ್ಳೋಕ್ಕೆ, ಬುಕ್ಕನ್ನೇ ಓದಬೇಕು. ಯಾವಾಗೂ ನಾಲೆಡ್ಜ್ ಬಿಲ್ಡ್ ಆಗೋದು ಒಂದು ಮೌನದಲ್ಲಿ. ಆ ಮೌನ, ನೀವು ಸೈಲೆಂಟ್ ಇದ್ದೀರಾ, ರೂಮ್ ಸೈಲೆಂಟ್ ಇದೆ, ಬುಕ್ ಇದೆ, ಇಲ್ಲಿಗೆ ಇಲ್ಲಿಗೆ ಕನೆಕ್ಟ್ ಆಗತ್ತೆ. ಆ ಕನೆಕ್ಟ್ ಆದಾಗ ಇಲ್ಲೋಗಿ ಕೂತ್ಕೊಳ್ಳುತ್ತೆ. ತುಂಬ ಹುಡುಗರು ನನಗೆ ಕಂಪ್ಲೇಂಟು, ಸರ್ ನಿಮ್ಮ ವಿಡಿಯೋ ಎಲ್ಲ ನೋಡಾಯ್ತು ಸರ್, ಸತೀಶ್ ಸರ್ ವಿಡಿಯೋ ನೋಡಾಯ್ತು ಸರ್, ನನಗೆ ಎಕ್ಸಾಮಲ್ಲಿ ಎರಡು ಮಾರ್ಕ್ಸಲ್ಲಿ ಫೇಲ್ ಆಗಿಬಿಟ್ಟೆ. ಯಾವ ಬುಕ್ ಓದಿಯಪ್ಪ ನೀನು? ಬುಕ್ಕೇ ಓದಿರಲ್ಲ ಅವರು. ಸೊ ಬುಕ್ ಓದೋದನ್ನು ಬಿಡಂಗಿಲ್ಲ ನೀವು. ರೀಡಿಂಗ್ ಫೈವ್ ಅವರ್ಸ್ ಮಾಡಲೇಬೇಕು, ಅಟ್ಲೀಸ್ಟ್ ಫೋರ್ ಅವರ್ಸ್ ಮಾಡಬೇಕು. ಓಕೆ, ಇದು ನಿಮ್ಮ ಸರ್ಗಳಿಗೆ ಪರ್ಮಿಷನ್ಸ್ ಜೊತೆಗೆ ಹೇಳೋದಂದ್ರೆ, ಈ ಕಾಲೇಜಲ್ಲಿ ಇದ್ದೀರಾ, ಕಾಲೇಜ್ಗೆ ಓದ್ಕೊಳ್ರಿ. ರಜಾ ದಿನ ಬರುತ್ತೆ, ವೇಸ್ಟ್ ಮಾಡೋಂಗಿಲ್ಲ. ಅಕ್ಟೋಬರ್ ರಜೆ ಬರುತ್ತೆ, ವೇಸ್ಟ್ ಮಾಡೋಂಗಿಲ್ಲ. ರೈಟ್ ಟ್ರ್ಯಾಕಲ್ಲಿ ಓದ್ಕೊಂಡು ಪ್ಲ್ಯಾನ್ ಮಾಡ್ಕೊಳ್ರಿ. ಡೆಫಿನೆಟ್ಲಿ ನೀವು ನಂಬ್ತಿರೋ ಬಿಡ್ತಿರೋ, ಜಾಬ್ ಇಲ್ಲ ಜಾಬ್ ಇಲ್ಲ ಜಾಬ್ ಇಲ್ಲ ಅಂತೀರಿ. ಕರ್ನಾಟಕದಲ್ಲಿ ಐವತ್ತು ಸಾವಿರ ಜಾಬ್ ರಿಕ್ರೂಟ್ಮೆಂಟ್ ಆಗುತ್ತೆ ಒಂದು ವರ್ಷಕ್ಕೆ. ಒಂದು ವರ್ಷಕ್ಕೆ ಐವತ್ತು ಸಾವಿರ. ಭಾರತ ಸರ್ಕಾರದಲ್ಲಿ ಎಂಟರಿಂದ ಹತ್ತು ಲಕ್ಷ ಜಾಬ್ ಕರೀತಾರೆ. ಮತ್ತೆ ಎಕ್ಸಾಮ್ ಕನ್ನಡದಲ್ಲೇ ಇದ್ದಾವೆ. ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಕನ್ನಡದಲ್ಲಿ. ಈಗ ಎಷ್ಟು ಜನ ಬ್ಯಾಂಕಿಗೆ ಅಪ್ಲಿಕೇಶನ್ ಹಾಕಿದ್ದೀರಾ? ಎಂಟು ಸಾವಿರ ಬ್ಯಾಂಕಿಂಗ್ ಹುದ್ದೆಗೆ ಕರೆದಿದ್ದಾರೆ. ಎಕ್ಸಾಮ್ ಕನ್ನಡದಲ್ಲೇ ನಡೀತವೆ, ಕನ್ನಡದಲ್ಲೇ. ಈಗೆಲ್ಲ ಈ ಸರ್ಕಾರ ಬಂದ್ಮೇಲೆ ಕನ್ನಡದ ಎಕ್ಸಾಮ್ ಭಾಳ ನಡೀತಾ ಇದ್ದಾವೆ. Railway Kannada, staff selection Kannada, banking Kannada. ನೀವು ಬರೆಯಕ್ಕೆ ರೆಡಿ ಇಲ್ಲ ಅಷ್ಟೇ, ಬರೀರಿ. ಅಲ್ಲಿ ಎಂಟು ಲಕ್ಷ ಜಾಬು, ಇಲ್ಲ ಐವತ್ತು ಸಾವಿರ, ಎಂಟೂವರೆ ಲಕ್ಷ ಜಾಬ್ ನಿಮಗೆ ಕಾಯ್ತಾ ಇದ್ದಾವೆ. ನೀವು ನೋಡಿದ್ರೆ ಏಳಂದೂರಲ್ಲಿ ಕೂತ್ಕೊಂಡು ಆರಾಮ್ ಮೊಬೈಲ್ ಹಿಡ್ಕೊಂಡು ಹಿಂಗೆ ಅನ್ಕೊಂಡು ಕೂತ್ಕೊಂಡಿದ್ದೀರಾ. ಇದನ್ನ ಬಿಡ್ರಿ, ಇದು ಬಿಟ್ಟರೆ ನಿಮಗೆ ಅಪಾರ್ಚುನಿಟಿ ಇದೆ. ಓಕೆ, ಲಾಸ್ಟ್ ಕ್ವಶನ್ ಇಲ್ಲಿ ಯಾರೋ ಬಂದರು ಸರ್. Yes sir. Students ಬೈಕೋಬೇಡ್ರಿ, ಏನಪ್ಪ ಇವರು ಹಿಡ್ಕೊಂಡು ಮೊಳೆ ಹೊಡಿತಾ ಇದ್ದಾರೆ ಅಂತ. ಹೊಡ್ಸ್ಕೋಬೇಕು ಒಂದು ಸ್ವಲ್ಪ ಅವಾಗ ಅವಾಗ. ಜೀಸಸ್ ಕ್ರೈಸ್ಟ್ಗೆ ಮೊಳೆ ಹೊಡ್ಸ್ಕೊಂಡ್ಮೇಲೆ ಅವರು ಜೀಸಸ್ ಆಗಿದ್ದು, ನೀವು ಸ್ವಲ್ಪ ಹೊಡ್ಸ್ಕೋಬೇಕಾಗತ್ತೆ. Yes sir, yes sir.
ನಮಸ್ತೆ ಸರ್. ನನ್ನ ಕ್ವಶನ್ಗೆ ನೀವು ಆಲ್ರೆಡಿ ಆನ್ಸರ್ ಕೊಟ್ಟರೆ, ಪ್ರಸ್ತುತ ಪುಸ್ತಕಗಳಲ್ಲಿ ಓದಬೇಕಾ ಅಥವಾ ವೆಬ್ಸೈಟು, ಆನ್ಲೈನ್ ಕೋಚಿಂಗು, ಇದು ಯಾವುದರಲ್ಲಿ ಎಫೆಕ್ಟ್ ಜಾಸ್ತಿ ಇರುತ್ತೆ ಅಂತ?
ಹಾಂ ಹಾಂ ಫಿಫ್ ಫಿಫ್ಟಿ ಫಿಫ್ಟಿ ಹೋಗ್ಬೇಕು ಸರ್. ರೀಡಿಂಗನ್ನು ಬಿಡಂಗೆ ಇಲ್ಲ. More than fifty percent reading ಮಾಡಲೇಬೇಕು. ನಿಮಗೆ ಅರ್ಥ ಆಗದಿರೋ ಕಾನ್ಸೆಪ್ಟ್ಗೋಸ್ಕರ ವಿಡಿಯೋ ಹೆಲ್ಪ್ ತಗೋಬೇಕು. ಮತ್ತು ನೋ ಬುಕ್ಸ್ಗಳು ಒಳ್ಳೊಳ್ಳೆ ಬುಕ್ಸ್ ಇದ್ದಾವೆ already available in the market. ಇಂಗ್ಲೀಷ್ಗೆ ಹೋಗ್ತಾರೆ ಅಂದರೆ ಇಂಗ್ಲೀಷಲ್ಲಿ ಬುಕ್ ಇದೆ, ಕನ್ನಡದಲ್ಲೂ ಒಳ್ಳೊಳ್ಳೆ ಬುಕ್ ಇದೆ. ಒಂದು ಮೂರ್ನಾಲ್ಕು ಶಾರ್ಟೇಜ್ ಇದೆ ಕನ್ನಡದಲ್ಲಿ. ಪೊಲಿಟಿಕಲ್ ಸೈನ್ಸ್ಗೆ ಕನ್ನಡದಲ್ಲಿ ಅಷ್ಟು ಬೆಸ್ಟ್ ಬುಕ್ ಇನ್ನೂ ಅವೈಲೇಬಲ್ ಇಲ್ಲ. ಅಲ್ಲಿ ಇಂಗ್ಲೀಷಲ್ಲಿ ಲಕ್ಷ್ಮೀಕಾಂತ್ ಅಂತ ಇದೆ, ಆ ಬುಕ್ ಕನ್ನಡಕ್ಕೆ ಬರಬೇಕು, ಬರ್ತಾ ಇದೆ, ರೆಡಿ ಆಗ್ತಾ ಇದೆ, ಬರುತ್ತದು. ಎಕನಾಮಿಕ್ಸ್ ಬರಬೇಕು. ಒಂದು ಎರಡು ಮೂರು book U P S C ಲೆವೆಲ್ಗೆ ಕನ್ನಡದಲ್ಲಿಲ್ಲ. ಅವು ಬಂದಮೇಲೆ ಎಲ್ಲ ಈಕ್ವಲ್ ಆಗುತ್ತೆ. ಓಕೆ,
ಕೆ ಎಸ್ ಎಸ್ ಬುಕ್ಕಲ್ಲಿ N C R Best ಅಥವಾ D C R T best sir?
ಯಾವುದಕ್ಕೆ?
Basic book study ಮಾಡಬೇಕು
ಯಾವ ಎಕ್ಸಾಮ್ಗೆ?
Basic books sir.
ಅಲ್ಲ, ಬೇಸಿಕ್ ಬುಕ್ ಫಾರ್ ಯಾವ which exam?
Any competitive exam basic book ಓದಿದ್ರೆ ಅನುಕೂಲ sir.
No, ನಾನು ಹೇಳೋದು ಕರ್ನಾಟಕದ ಪರೀಕ್ಷೆಗಳಿಗೆ ನೀವು ಕರ್ನಾಟಕದ ಟೆಕ್ಸ್ಟ್ ಬುಕ್ ಓದಿದ್ರೆ ಸಾಕು. ಅದರಲ್ಲಿ ಸೈನ್ಸ್ ಕಾಮನ್ ಆಗಿದೆ. Science N C R T state book ಏನು ವ್ಯತ್ಯಾಸ ಇಲ್ಲ. ಆರನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ವರೆಗೂ N C R T book ಅದೇ, ನಮ್ಮ ಸ್ಟೇಟ್ ಬುಕ್ಕು ಅದೇ. ಬಟ್ ಸೋಷಿಯಲ್ ಸೈನ್ಸಲ್ಲಿ ಸ್ಟೇಟ್ ಬುಕ್ ಬೇರೆ, ಎನ್ ಸಿ ಆರ್ ಟಿ ಬೇರೆ. ಕರ್ನಾಟಕದ ಎಕ್ಸಾಮಲ್ಲಿ ನಿಮಗೆ N C R T book use ಆಗಲ್ಲ. P S I exam question paper ತೆಗೆಯುವಾಗ N C R T book ಇಟ್ಕೊಂಡು ಕೂರಲ್ಲ ಅವರು, ಅವರು ಕರ್ನಾಟಕದ ಟೆಕ್ಸ್ಟ್ ಬುಕ್ ಇಟ್ಕೊಂಡು ಕೂರ್ತಾರೆ. ಸೊ ನೀವು ಕರ್ನಾಟಕದ ಎಕ್ಸಾಮ್ ಬರೆಯೋರಿದ್ದರೆ ಕರ್ನಾಟಕದ ಟೆಕ್ಸ್ಟ್ ಬುಕ್ ಇಟ್ಕೊಂಡು ಓದಬೇಕು. ಅದೇ central exam, staff selection commission, railways, banking, U P S C ಹೋಗ್ತೀರಿ ಅಂದರೆ ಎನ್ ಸಿ ಆರ್ ಟಿ ಓದಬೇಕು. ಮತ್ತು ಎನ್ ಸಿ ಆರ್ ಟಿ ಅಂದರೆ ಸೈನ್ಸ್ ಟೆಂತ್ವರೆಗೂ ಸಾಕು, ಸೋಷಿಯಲ್ ಪಿ ಯು ಸಿವರೆಗೂ ಓದಬೇಕು, ಪಿ ಯು ಸಿವರೆಗೂ ಓದಬೇಕು. ಓಕೆ, ಇಷ್ಟು. Yes yes sir.
Thank you.